ಕಬ್ಬು ಬೆಳೆಗಾರರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಸಿಗ್ತಾ ಇರುವಂತಹ ಸಿಹಿ ಸುದ್ದಿ ಇದು. ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ನೀಡುವುದಾಗಿ ಆದೇಶವನ್ನು ಹೊರಡಿಸಲಾಗಿದೆ. ಬೆಡಕಿಹಾಳ ಗ್ರಾಮದಲ್ಲಿರುವಂತಹ ವೆಂಕಟೇಶ್ವರ ಕಾರ್ಖಾನೆ ಇದು. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದಲ್ಲಿ ಸ್ವರೂಪ ಮಹಾದೇವರಾವ್ ಎಂಬುವರ ಕಾರ್ಖಾನೆ ಇದು. ಈಗ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡ್ತೇವೆ ಅಂತ ಸರ್ಕಾರ ಹೇಳಿದೆ. ಹೆಚ್ಚುವರಿಯಾಗಿ ಐವತ್ತು ರೂಪಾಯಿನ ನಾ ಕೊಡ್ತೀನಿ ಅಂತ ಮಾಲೀಕ ಹೇಳ್ತಾ ಇರುವಂಥದ್ದು. ಸರ್ಕಾರ ನಿಗದಿಪಡಿಸಿರುವಂಥ ರೇಟಿಗಿಂತ ಐವತ್ತು ರೂಪಾಯಿ ಹೆಚ್ಚಿಗೆ ನೀಡಲು ಈಗ ಸಕ್ಕರೆ ಕಾರ್ಖಾನೆ ಆಡಳಿತದಿಂದ ಒಪ್ಪಿಗೆ ಸಿಕ್ಕಿದೆ. ಸೊ ಹಂಗಾಗಿ ಐವತ್ತು ರೂಪಾಯಿ ಜಾಸ್ತಿ ಸಿಗತ್ತೆ ಈಗ. ಸೊ ಇದು ರೈತರಿಗೆ ಸಿಗ್ತಾ ಇರುವಂಥ ಸಿಹಿ ಸುದ್ದಿ, ಅಂದರೆ ಕಬ್ಬು ಬೆಳೆಗಾರರಿಗೆ ಸಿಗ್ತಾ ಇರುವಂಥ ಸಿಹಿ ಸುದ್ದಿ ಕೊಟ್ಟಿರುವಂಥ ಮಾಲೀಕರು ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಈ ಒಂದು ಆದೇಶ. ಕಳೆದ ಒಂಬತ್ತು ಹತ್ತು ದಿನಗಳಿಂದ ನಿರಂತರವಾಗಿ ನಿಗದಿತ ಬೆಲೆ ಕೊಡಲೇಬೇಕು ಕೊಡಲೇಬೇಕು ಅಂಥೇಳಿ ಪ್ರತಿದಿನ ಪ್ರತಿಭಟನೆ ಮಾಡಲಾಯಿತು. ಕೊನೆಗೂ ಕೂಡ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟು ದರವನ್ನು ಕೂಡ ಫಿಕ್ಸ್ ಮಾಡಲಾಯಿತು. ಇದರ ಮಧ್ಯೆ ಮತ್ತೆ ಐವತ್ತು ರೂಪಾಯಿ ಜಾಸ್ತಿಯನ್ನು ಮಾಡಲಾಗಿದೆ. ಅಂದರೆ ಒಂದು ಟನ್ ಕಬ್ಬಿಗೆ ಈಗ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಅದು ಎಲ್ಲದೂ ಅಲ್ಲ, ಇದು ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಆಗ್ತಾ ಇರೋದು.